ಕುರಿಂಜಾಲು ಅಥವಾ ಕುರಿಂಗಲ್ಲು ಶಿಖರವು ತನ್ನ ವಿಶಿಷ್ಟ ರಚನೆಯಿಂದಾಗಿ ಗಮನ ಸೆಳೆಯುವ ಶಿಖರ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಬರುವ ಆಕರ್ಷಕ ಗುಡ್ಡವಿದು. ಇಲ್ಲಿಗೆ ಹೋಗೋದು ಅಷ್ಟೇನೂ ಕಷ್ಟವಿಲ್ಲದ ಪಯಣ. ಮಳೆಗಾಲದಲ್ಲಿ ಭಾರೀ ಜಿಗಣೆಗಳಿಂದ ಕೂಡಿರುವ ದಾರಿಯಾದರೆ ಬೇಸಿಗೆಯಲ್ಲಿ ಆ ಕಿರಿಕಿರಿ ಇರುವುದಿಲ್ಲ. ನಾವು ಎಂದಿನಂತೆ ಆನ್ಲೈನ್ನಲ್ಲೇ ಈ ಚಾರಣದ ಬುಕ್ಕಿಂಗ್ ಮಾಡಿ ಬಳಿಕ ಕುದುರೆಮುಖ ಟೌನ್ಶಿಪ್ನಲ್ಲಿರುವ ವಲಯ ಅರಣ್ಯಾಧಿಕಾರಿಯ ಕಚೇರಿಗೆ ಹೋಗಿ ಗೈಡ್ನ ಶುಲ್ಕವನ್ನು ಪಾವತಿಸಿ ಅಗತ್ಯ ದಾಖಲೆಗಳನ್ನು ಸಲ್ಲಿಸಿದೆವು. ಅಲ್ಲಿಂದ ರಶೀದಿಯನ್ನು ಪಡೆದುಕೊಂಡು ಮತ್ತೆ ಭಗವತಿ ಶಿಬಿರಕ್ಕೆ ಆಗಮಿಸಿದೆವು. ಭಗವತಿ ಶಿಬಿರದಲ್ಲಿ ನಮ್ಮ ರಶೀದಿಯನ್ನು ತೋರಿಸಿ ನಾವು ಬಂದಿದ್ದ ಕಾರನ್ನು ಅಲ್ಲೇ ಪಾರ್ಕ್ ಮಾಡಿ ಚಾರಣವನ್ನು ಆರಂಭಿಸಿದೆವು.
Kudremukh national park ಏನಿದೆ ಈ ಭಾಗದಲ್ಲಿ ಅತ್ಯಂತ ಪ್ರಚಲಿತವಾಗಿರುವಂಥದ್ದು ಕುದುರೆಮುಖ ಚಾರಣ. ಅದಲ್ಲದೆ ಅನೇಕ ಆಕರ್ಷಕವಾದಂತಹ ಪ್ರಕೃತಿ ಪ್ರಿಯರನ್ನು ಖುಷಿಪಡಿಸುವಂಥ ಅನೇಕ ಪರ್ವತ ಶ್ರೇಣಿಗಳು ಇಲ್ಲಿದೆ. ಕುದುರೆಮುಖ ಬಿಟ್ಟರೆ ಹೆಚ್ಚು ಜನಪ್ರಿಯ ಆಗಿರುವಂಥದ್ದು ಬಹುಶಃ ಕುರಿಂಜಾಲು.
Kurinjal sir, Kurinjal.
ಕುರಿಂಜಾಲು ಅಥವಾ ಕುರಿಂಗಲ್ಲು ಗುಡ್ಡ ಅಂತ ಕೂಡ ಕರೀತಾರೆ. ಇಲ್ಲಿರುವಂಥ ಕೋಡುಗಲ್ಲಿನ ರಚನೆ ಬಹಳ ಆಕರ್ಷಕವಾದ್ದು. ನಮ್ಮ ಜೊತೆಗೆ ಅರಣ್ಯ ಇಲಾಖೆಯಿಂದ ಬಂದಿರುವಂಥ ಗಿರೀಶ್ ಅವರು ನಮ್ಮ ಗೈಡ್ ಆಗಿ ಬರ್ತಾ ಇದ್ದಾರೆ. ಪೂರ್ವ ಅನುಮತಿ ಪಡೆದು ಎಲ್ಲರೂ ಕೂಡ ಸಮರ್ಪಕವಾದಂಥ ದಾಖಲೆಗಳನ್ನು ಒದಗಿಸಿ ಇಲ್ಲಿ ಚಾರಣಕ್ಕೆ ಬರಬೇಕಾಗತ್ತೆ. ಯಾಕೆಂತ ಹೇಳಿದರೆ ಇದು ರಾಷ್ಟ್ರೀಯ ಉದ್ಯಾನವನ.
ಸೊ ಇದು ಕು ನಮ್ಮ ಕುದುರೆಮುಖ ಅಭಯಾರಣ್ಯ ಮಧ್ಯದಲ್ಲಿರುವ ಕುರಿಂಜ ಗುಡ್ಡ. ಕುರಿಂಜ ಗುಡ್ಡ ಒಂದು ಸೈಡು ಏಳು ಕಿಲೋಮೀಟ್ರ್ ಆಗುತ್ತದೆ. ಸೊ ಟೋಟಲಿ ಹದಿನಾಲ್ಕು ಟೋಟಲಿ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತದೆ.
ಏಳು ಪ್ಲಸ್ ಏಳು
ಏಳು ಪ್ಲಸ್ ಏಳು. ಸೊ ಅಲ್ಲಿ ಕುರಿಂಜಲ್ ಅಂತ ಅಂದರೆ ಕುರಿಂಜ ಹೂವು ಸಿಗುತ್ತೆ ನಮಗೆ.
ಏನು?
ಕುರಿಂಜ, ಕುರಿಂಜಿ ಫ್ಲವರ್ಸ್.
ಹಾಂ, ಹೂ ಹೂ ಕುರುಂಜಿ ಫ್ಲವರ್, ಅದರಿಂದಾಗಿ ಕುರಿಂಜಾಲು.
ಹಾಂ ಹಾಂ ಹೌದು.
ಕುರಿಂಜಿ ಫ್ಲವರ್ ಜಾಲು ಅಂದರೆ ಅಗಲವಾಗಿ ಹರಡಿಕೊಂಡಿರುವ ಕಾರಣ ಕುರಿಂಜಾಲು ಅಂತ ಬಂದಿರ್ಬೋದು ಬಂದಿರ್ಬೋದು.
ಹನ್ನೆರಡು ಹಾಂ ಕುರಿಂಜಾಲು.
ಇದು ಈ ಚಾರಣ ಏನು ನಿಮ್ಮ ಕುದುರೆಮುಖದಲ್ಲಿ ಇದು ಟಫ್ ಚಾರಣವಾ ಅಥವಾ ಮಾಡ್ರೇಟ್?
ಇದು ಮಾಡ್ರೇಟ್ ಸರ್, ಈಸಿ.
ಈ ಭಾಗದಲ್ಲಿ ನಮಗೆ ಜಾಸ್ತಿಯಾಗಿ ಸಿಗುವಂಥದ್ದು ಶೋಲಾ ಫಾರೆಸ್ಟ್. ಅದು ದಟ್ಟ ಕಾಡು, ಭಗವತಿ ಕಾಡು ಅಂತ ಇದೇ ರಸ್ತೆಯಲ್ಲಿ ನಮಗೆ ಸಿಗುವಂಥದ್ದು. ಕಬ್ಬಿನಾಲೆಯ ಕಬ್ಬಿನಾಲೆ ಸಾರಿ ನಮ್ಮ ಈ ಕುದುರೆಮುಖದ ಹೃದಯ ಭಾಗ ಅಂದರೆ ಹೃದಯ ಭಾಗದ ಕಾಡು ಅಂದರೆ ಇದೇ ಭಾಗ. ಭಾರಿ ಹೆವಿ ಡೆಂಟ್ ಫಾರೆಸ್ಟ್ ಅಂತ ಇರುವಂಥದ್ದು ಇದು. ಈ ತುಂಗ ನದಿ ಹರಿತದೆ ಅದರ ಭಾಗದಲ್ಲಿ. ಹಾಗಾಗಿ ನಾವು ಹೌದು, ತುಂಗ ಮತ್ತು ಭದ್ರ.
ತುಂಗಭದ್ರಾ. ಸೊ ಐದು ಕಿಲೋಮೀಟ್ರ್ ನಿಮಗೆ ಕಾಡಲ್ಲಿ ಹೋಗ್ತೀರಾ, ಐದು ಇನ್ನು ಎರಡು ಕಿಲೋಮೀಟ್ರ್ ನಿಮಗೆ ಟ್ರೆಕ್ಕಿಂಗ್ ಮಾಡುವಂತಿರುತ್ತೆ.
ಹ್ಞೂ
ಐದು ಕಿಲೋಮೀಟ್ರ್ ನಡೆಯೋದು ಸುಪ್ಪ ಕಾಡು ಮಧ್ಯದಲ್ಲಿ ಹೋಗುವಂಥದ್ದು.
ಇಲ್ಲಿ ಕುಡಿಯೋ ನೀರು ಮೇಲೆ ಸಿಗತ್ತಾ?
ಇಲ್ಲ, ಒಂದು ಜರಿ ಇದೆ ಸರ್ ಮೇಲೆ.
ಜರಿ ಅಷ್ಟೇ, ಮತ್ತೆ ಇಲ್ಲ?
ಮತ್ತೆ ಮೇಲೆ ನೀರಿಲ್ಲ.
ಮತ್ತೆ ಒಂದು ಅದು ಲಾಸ್ಟ್ ಒಂದು ಐದು ಕಿಲೋಮೀಟ್ರ್ ಹತ್ರ ಒಂದು ಜರಿ ಇದೆ, ಅದು ಬಿಟ್ಟರೆ ಮತ್ತಿಲ್ಲ ಸರ್.
ಹಾಂ, ಇಲ್ಲ.
ಇದು
ಕುರಿಂಜಾಲಿಗೆ ಹೋಗುವವರಿಗೆ ಕುಡಿಲಿಕ್ಕೆ ನೀರು ಬೇಕು ಅಂತ ಹೇಳಿದರೆ ಲಾಸ್ಟ್ ಪಾಯಿಂಟ್ ಇಲ್ಲಿ ನನ್ನ ಹಿಂದೆ ಹರಿತಾ ಇರುವಂಥ ಈ ಹೊಳೆ ಇದು, ಪುಟ್ಟ ಹೊಳೆ. ನೀರನ್ನು ಇಲ್ಲಿ ರೀಚಾರ್ಜ್ ಮಾಡ್ಕೊಳ್ಬೇಕು. ಬಹಳ ಪ್ರಶಾಂತವಾಗಿ ಹರಿಯುವಂಥ ಈ ಥರದ ಹೊಳೆ ಇದೆ ನೋಡಿ. ಇದು ಬೇಸಿಗೆಲೂ ಕೂಡ ನೀರು ಇರುತ್ತೆ ಇಲ್ಲಿ.
ಈ ಕುರಿಂಜಲ್ನ ಪಾತ್ರೆ ಬಂದು ಬರ್ತಾ ಇದ್ದೀವಿ. ಸೊ ಅಲ್ಲೊಂದು ಬೋರ್ಡ್ ನೋಡಿದ್ವಿ. So wood science of technology ಅವರು ಮಲ್ಲೇಶ್ವರಮಲ್ಲಿ ಇರುವಂಥದ್ದು. ಸೊ ಅದು ಬಂದುಬಿಟ್ಟು ನಿಮಗೆ ಮರಗಳು ಹೇಗೆ ಬೆಳೆಯುತ್ತೆ, ಸೊ ಅದ್ರ ಬಗ್ಗೆ ಮರ ಮತ್ತು ಗಿಡ, ಟೈಮ್ ಟೆಂಪ್ರೇಚರ್, ಸಾಯಿಲು, ಸೊ ಅದ್ರ ಬಗ್ಗೆ ಅವ್ರು ಸ್ಟಡಿ ಮಾಡಿ ಅವರು ಒಂದು ರಿಪೋರ್ಟ್ ಕೊಡುವಂಥ ಒಂದು ಇನ್ಸ್ಟಿಟ್ಯೂಟ್ ಅದು. ಸೊ ಅಲ್ಲಿ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಮುಂದೆ ಅವ್ರು ಪ್ಲಾಟ್ ಮಾಡಿದ್ದಾರೆ.
ಕರೆಕ್ಟ್ ಸರ್, ಏನು ಸರ್ ಅದು ಮರ ನೋಡಿ ಅದು
ಅದು
ಹೇಳಲಿಕ್ಕಾಗಲ್ಲ, ಯಾಕಂದರೆ
ಗೈಡ್ ಗಿರೀಶ್ ಅವರು ಹೇಳೋ ಪ್ರಕಾರ ಮೊನ್ನೆ ನವೆಂಬರ್ ಒಂದರಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವೆಂಬರ್ನಿಂದ ಇಲ್ಲಿ ಆನ್ಲೈನ್ ಪೇಮೆಂಟ್ ಶುರುವಾಗಿದೆ. ಕುದುರೆಮುಖ ವ್ಯಾಪ್ತಿಯಲ್ಲಿ ಬರುವಂತಹ ಒಟ್ಟೆಷ್ಟು ಟ್ರೆಕ್ಕಿಂಗ್ ಇದೆ ಇಲ್ಲಿ?
ಕುದುರೆಮುಖ, ಗಂಗಡಿಕಲ್ಲು ಮತ್ತು ನೇತ್ರಾವತಿ.
ನೇತ್ರಾವತಿ. ಸೊ ಹೀಗೆ ಈ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಪೀಕ್ಗಳಿಗೆ ಹಿಂದೆ ಕೇವಲ ಬುಕ್ಕಿಂಗ್ ಮಾತ್ರ ಮಾಡ್ತಾಯಿದ್ರು. ಆಮೇಲೆ ಇಲ್ಲಿ ಬಂದು ಇಲ್ಲಿ ಆಫೀಸಲ್ಲಿ ಅದಕ್ಕೆ ಎಷ್ಟು ಹಣ ಚಾರ್ಜ್ ಇದೆ ಅದನ್ನು ಪೇಮೆಂಟ್ ಮಾಡಿ ಹೋಗಬೇಕಾಗಿತ್ತು. ಈಗ ಹಾಗಲ್ಲ, ಈಗ ವೆಬ್ಸೈಟ್ನಲ್ಲಿ ಆನ್ಲೈನ್ ಮೂಲಕ ನಿಮಗೆ ಹಣವನ್ನು ಪಾವತಿ ಮಾಡಿ ಬಳಿಕ ಅದರ ರಶೀದಿಯನ್ನು ಇಲ್ಲಿ ನಮ್ಮ ಫಾರೆಸ್ಟ್ ಕಚೇರಿಯಲ್ಲಿ ತೋರಿಸಿ ಹೋಗುವಂಥ ಬದಲಾವಣೆ ಆಗಿದೆ ನೋಡಿ.
ಆನ್ಲೈನ್
ಮೊನ್ನೆ ಮಳೆಗೆ ಇಲ್ಲೆಲ್ಲ ಕೊಚ್ಚಿಕೊಂಡು ಹೋಗಿತ್ತಂತೆ ರಸ್ತೆ. ಈಗೆಲ್ಲ ಪುನಃ ಜೆ ಸಿ ಬಿ ತಂದು ಒಂದು ವಾರ ಹಿಂದೆ ಅಷ್ಟೇ ಈ ಥರ ಮಾಡಿದ್ದಾರೆ.
ಒಂದು ವಾರ ಹಿಂದೆ
ಈಗ ನಡಿಲಿಕ್ಕೆ ಏನು ತೊಂದರೆ ಇಲ್ಲ, ಆ ಥರ ಇದೆ. ಜೀಪ್ ಕೂಡ ಹೋಗ್ಬೋದು, ಸ್ಥಳೀಯರಿಗೆ ಇಲ್ಲ.
ಜೀಪಲ್ಲ ಇಲ್ಲ,
ಕೇವಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಸಫಾರಿ ಕರ್ಕೊಂಡು ಹೋಗುವ ಜೀಪ್ ಮಾತ್ರ ಇದರೊಳಗೆ ಪರ್ಮಿಷನ್ ಇದೆ.
ಫಾರೆಸ್ಟು ಮೂರು ಕಿಲೋಮೀಟ್ರ್ ಮೇಲೆ A C room,
ಸ್ವಲ್ಪ ಏರು ಹಾದಿ, ಬಿಸಿಲು ಕೂಡ ಜಾಸ್ತಿ ಆಯಿತು. ಗಿರೀಶ್ ಅವರು ಹೇಳೋ ಪ್ರಕಾರ ಇನ್ನೂ ಸ್ವಲ್ಪ ಹೊತ್ತು ಮಾತ್ರ ಅಂತೆ. ಆಮೇಲೆ ನಮಗೆ A C A C ರೂಮಲ್ಲಿ ಅಂತ ಹೋದಾಗಂದರೆ
A C room
ಡೆಂಟು ಫಾಸ್ಟ್ ಇರುತ್ತೆ ಸರ್,
ಕಾಡಿನ.
ತುಂಬ ಕಾಡಿನ ಮಧ್ಯೆ ಹೋಗಲಿಕ್ಕಿದೆ ಅಂತೆ. ಈಗ ಮಾತ್ರ ಬೇವರಿ ಆಯಿತು.
ಮೂರು
ನೋಡಿದರೆ ಸ್ವಲ್ಪ ಏರು ದಾರಿ.
ಇದಕ್ಕೆ ಕಟ್ಟಿದ್ರೆ ಹೀಗೆ ತೆಗೋಯ್ತು.
ಏನಿದು ಅಂದರೆ
ಕಾಗೆ ಮಂಗಾರ ಸರ್, ಸೆಮಿ ಕಂಡಕ್ಟರ್ ಎಲ್ಲ ಯೂಸ್ ಮಾಡ್ತಾರೆ ಸರ್, ಮೈಕಾ ಅಂತ ಹೇಳ್ತೇವೆ ನಾವು.
ಮೈಕ್ ಮೈಕ್ ಅಲ್ಲ, ಇದು ಈ ಭಾಗದಲ್ಲಿ ಜಾಸ್ತಿ ಇದೆ.
ಈ ಭಾಗದಲ್ಲಿ
ನೆಟ್ವರ್ಕ್ ಪಾಯಿಂಟ್ ಅಂದರೆ ಮುಂದೆ ಮೊಬೈಲ್ ನೆಟ್ವರ್ಕ್ ಬೇಕಾದವರಿಗೆ ಸಿಗತ್ತೆ ಅಂತ. ಬಿ ಎಸ್ ಎನ್ ಎಲ್ ಮತ್ತು ಜಿಯೋ ನೆಟ್ವರ್ಕ್. ಈಗ ನಾವು ಒಂದು ಪಾಯಿಂಟ್ ಎಂಟು ಕಿಲೋಮೀಟರ್ ನಡೆದಿದ್ದೇವೆ, ಇನ್ನೆರಡು ಅಂದರೆ ಮೂರು ಪಾಯಿಂಟ್ ಎಂಟು ಕಿಲೋಮೀಟ್ರಲ್ಲಿ ನೆಟ್ವರ್ಕ್ ಸಿಗತ್ತೆ ಬೇಕಾದವರಿಗೆ, ರೀಲ್ಸ್ ಮಾಡುವವರಿಗೆ, ಮಾತಾಡುವವರಿಗೆ. ಫಾರೆಸ್ಟ್ ಅಂದರೆ ಏನು ಫುಲ್ ಫಾರ್ಮನ್ನು ಇಲ್ಲಿ ಬರೆದಿದ್ದಾರೆ, ಎಕ್ಸ್ಪ್ಲೇನ್ ಮಾಡಿದ್ದಾರೆ. Food, oxygen, rain, eco balance, soil conservation ಮತ್ತು ಟಿಂಬರ್. ಬಹುಶಃ ಈಗ ಟಿಂಬರ್ ಇಲ್ಲ, ನಾವೀಗ ಟಿಂಬರ್ ಬಳಕೆ ಮಾಡೋದೇ ಇಲ್ಲ, ಅದು ಕೂಡ ನ್ಯಾಷನಲ್ ಫಾರೆಸ್ಟಲ್ಲಿ. ಇಲ್ಲಿ ಬಿದ್ದ ಮರಗಳೆಲ್ಲ ಇಲ್ಲಿ ಇಲ್ಲೇ ಕರಗಿ ಹೋಗುವಂಥದ್ದು. So save forest, save nature. ಈ ಥರ ಅಲ್ಲಲ್ಲಿ kurinjal ಶಿಖರಕ್ಕೆ ದಾರಿ ಏನು ಅಂತ ಬೋರ್ಡ್ ಇದೆ. ಬಾಳೆ ಸರಳು, ಬಾಳೆ ಸರಳು ಅಂದರೆ ಇಲ್ಲಿ ಮೊದಲು ಕಲ್ಲು ಬಾಳೆಗಳು ತುಂಬ ಬೆಳೀತಾ ಇದ್ವು ಅಂತ, ಅದಕ್ಕೆ ಬಾಳೆ ಸರಳು ಅಂತ ಇಟ್ಟಿದ್ದಾರೆ. ಈಗ ನಾವು ನಾಲ್ಕು ಕಿಲೋಮೀಟ್ರ್ ನಡೆದಾಗಿದೆ, ಇನ್ನೂ ಮೂರು ಕಿಲೋಮೀಟ್ರ್ ಇದೆ, ಒಟ್ಟು ಏಳು ಕಿಲೋಮೀಟ್ರ್. ಈಗ ಮುಗಿದು ನಾವು ಓಪನ್ ಜಾಗಕ್ಕೆ ಬಂದಿದ್ದೇವೆ. ಇದು ಗ್ರಾಸ್ ಲ್ಯಾಂಡ್ ಬಂದಿದೆ.
ಗ್ರಾಸ್ ಲ್ಯಾಂಡ್.
ಸೊ ಈಗ ಸುತ್ತಲೂ ಕೂಡ ಓಪನ್ ಆಗಿದೆ ನೋಡಿ. ಒಂದು ಬದಿಯಿಂದ ಬಿಸಿಲು ಅಂತ ಇಲ್ಲ, ಸ್ವಲ್ಪ ಮೋಡ ಇರುವ ಕಾರಣ ಅಷ್ಟೇನು ಬಿಸಿಲಿನ ಅನುಭವ ಆಗ್ತಾಯಿಲ್ಲ. ಹುಲ್ಲು ಒಣಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೇನು ಇನ್ನೊಂದು ತಿಂಗಳಲ್ಲಿ ಬಹುಶಃ ಎಲ್ಲ ಒಣಗ್ಬೋದು ನೋಡಿ. ಮೇಲೆ ಕೂಡ ಹುಲ್ಲು ಒಣಗಲಿಕ್ಕೆ ಶುರುವಾಗಿದೆ.
ಈ ಕಡೆ ಕಣಿವೆ, ಆ ಕಡೆಯಿಂದ ಪುನಃ ಗುಡ್ಡ. ಹೊಸಮಾರು ಕ್ರಾಸ್ ಕಳೆದು ಬಂದ ನಂತರ ಇಲ್ಲಿ ಈ ಥರ ಇದೆ. ಸ್ವಲ್ಪ ರೈಟಿಗೆ ಒಂದು ಸಣ್ಣ ತೋಡು ದಾಟಿ ಮೇಲೆ ಹೋದರೆ ಹೀಗೆ ಗುಡ್ಡದ ತುದಿಗೆ ನಾವು ಹೋಗುವಂಥದ್ದು ಟ್ರೆಕ್ಕಿಂಗ್ ಪಾತ್, ಚಾರಣ ಹಾದಿ. ಬಲಬದಿಯಲ್ಲಿ ರಸ್ತೆ ಕೂಡ ಇದೆ. ರಸ್ತೆಯಲ್ಲಿ ಸ್ವಲ್ಪ ಸುತ್ತಾಡ್ಕೊಂಡು ಹೋಗಬೇಕು. ಆದರೆ ಇದರಲ್ಲಿ ಆದರೆ ಸ್ವಲ್ಪ ಶಾರ್ಟ್ ಕಟ್ ಅಂತ ನಮ್ಮ ಗೈಡ್ ಹೇಳಿದರು. ನಾವು ರಸ್ತೆಯಲ್ಲಿಯೇ ಬಂದು ಬಂದು ಸಾಕಾಗಿತ್ತು. ಹಾಗಾಗಿ ಸ್ವಲ್ಪ ಈ ಥರ ಕಲ್ಲಿನ ಅಡಿಯಲ್ಲಿ ಚಾರಣದ ದಾರಿಯಲ್ಲೇ ಸಾಗ್ತಾ ಇದ್ದೇವೆ. ನೋಡಿ, ಈ ಥರ ಬದಿಯಿಂದ ಬರೋದು ವ್ಯೂ ಪಾಯಿಂಟ್ ಇದೆ. ಚಾರಣದ ಹಾದಿಯಲ್ಲಿ ಬಂದರೆ ಇದೊಂದು ವ್ಯೂ ಪಾಯಿಂಟ್, ಒಂದು ಬೋನಸ್.
ಸೊ ಅದು ನಿಮ್ಮ ಡೆಸ್ಟಿನೇಷನ್.
ಇದು ಕುರಿಂಗಲ್ಲಿನ ದೂರ ನೋಟ.
ಮೆಲ್ಲ ಮೆಲ್ಲ
ಕುರಿಂಜಾಲು ಈ ಚಾರಣದ ಒಂದು ಸ್ವಲ್ಪ ಕೆಳಗೆ, ಚಾರಣದ ಅಂದರೆ ಕುರಿಂಜಾಲಿನ ಪೀಕ್ನ ಸ್ವಲ್ಪ ಬುಡದಲ್ಲಿ ಈ ಥರ ಒಂದು ಸಣ್ಣ ಬಂಡೆ ಇದೆ. ಈ ಸಣ್ಣ ಬಂಡೆ ಸ್ವಲ್ಪ ನಮಗೆ ರಿಲ್ಯಾಕ್ಸ್ ಆಗಲಿಕ್ಕೆ ಒಂದು ಅವಕಾಶ. ಒಂದು ಬದಿಯಿಂದ ಪೂರ್ತಿ ಕಣಿವೆ, ಈ ಕಣಿವೆ ಬದಿಯಿಂದ ಸ್ವಲ್ಪ ಗಾಳಿ ಬರೋ ಕಾರಣ ಇಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಲಿಕ್ಕೆ ಒಂದು ಅವಕಾಶ ಇದೆ. ಇಲ್ಲಿಂದ ಇನ್ನೂ ಎರಡು ಕಿಲೋಮೀಟ್ರ್ ನಾವು ಕುರಿಂಜಾಲ್ನ ತುದಿಗೆ ಹೋಗಬೇಕು. ಅದಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಆಗಲಿಕ್ಕೆ ಇಲ್ಲಿ ಒಂದು ಈ ಥರ ನೋಡಿ, ಕೆಲವರೆಲ್ಲ ಮಲಗಿದ್ದಾರೆ ನಮ್ಮ ಜೊತೆಗೆ ಬಂದವರು. ಹೇಳಿ, ನಿಮ್ಮ ಹೆಸರು ಹೇಳಿಬಿಡಿ ನೀವು, ಆಮೇಲೆ ವಿಹಾರ ಪ್ಲಸ್ಸಲ್ಲಿ ನೋಡಿ. ಹೆಸರೇನು?
ಪಾರ್ಟ್ ಟೈಮ್ ಪಯಣಿಗರು ನಾವು.
ಹೆಸರು ಶೀತಲ್.
ಶೀತಲ್ ಅಂತ.
ಎಲ್ಲಿಂದ?
ಬೆಂಗಳೂರು.
ಶೀತಲ್ ಬೆಂಗಳೂರು ಅನ್ನುವರು ನಮಗೆ ಇಲ್ಲೇ ಸಿಕ್ಕಿದ್ದಾರೆ. ಸೊ ಅವರಿಗೆ ಕೂಡ ಒಂದು ಹಾಯ್.
ಹಾಯ್.
ಹಿಂಗೆ ಇಲ್ಲೇನೆ ಕಾಣ್ತಾ ಇದೆ ಕುರಿಂಜಾಲು. ಇನ್ನು ಒಂದು ಕಿಲೋಮೀಟರ್ ಇದೆ ಅಂತೆ. ನಾವು ಇಲ್ಲಿ ಸ್ವಲ್ಪ ಈ ಥರದ ಏರು ಹಾದಿಯಲ್ಲಿ ನಡ್ಕೊಂಡು ಬಂದ್ವಿ. ಆಗ ಒಂದು ವ್ಯೂ ಪಾಯಿಂಟ್ ನಿಮಗೆ ವಿವರಿಸಿದ್ದೆ. ಆ ವ್ಯೂ ಪಾಯಿಂಟ್ ಕಳೆದು ನೇರವಾಗಿ ಈ ಥರ ಕಲ್ಲುಗಳ ಎಡೆಯಲ್ಲಿ ಹುಲ್ಲಿನ ಎಡೆಯಲ್ಲಿ ದಾರಿ ಮಾಡಿದರೆ ಅದರಲ್ಲೇ ಬರೋದು. ಅಲ್ಲೊಂದು ಮೇಲೊಂದು ಶೆಡ್ ಕಾಣ್ತಾ ಇದೆಯಲ್ಲ, ಏನದು?
ಅದು ಕುದುರೆಮುಖ
ಈ ಭಾಗದಲ್ಲಿ, ಈ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಇರುವಂಥದ್ದು ನಮ್ಮ ಕುದುರೆಮುಖ. ಕುದುರೆಮುಖದ ಒಂದು ವಾಕಿ ಟಾಕಿ ಟವರ್ ಕೂಡ ಇರುವಂಥದ್ದು ಈ ಕುರಿಂಜಾಲು ಪ್ರದೇಶದಲ್ಲಿ. ಇಲ್ಲಿಂದ ಮಂಗಳೂರು ಕೂಡ ಕನೆಕ್ಟ್ ಆಗ್ತಾ ಇತ್ತು. ಯಾಕಂದರೆ ಈ ಭಾಗದಿಂದ ಈ ಕಬ್ಬಿಣದ ಅದಿರು ಇದೆಲ್ಲ ಹೋಗುವಂಥದ್ದು ಮಂಗಳೂರಿನ ಕೂಳೂರಿನಲ್ಲಿರುವ ಕುದುರೆಮುಖ ಕಂಪನಿಗೆ.
ಅದಿರು
ಹಾಗಾಗಿ ಇಲ್ಲಿನ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಅಲ್ಲಿಗೆ ರವಾನೆ ಆಗ್ತಾ ಇತ್ತು.
ಪೀಕಿಗೆ ಹೋಗಲಿಕ್ಕೆ ಇನ್ನು ಕೆಲವೇ ಅಡಿ ಇರುವಂಥದ್ದು. ಇನ್ನೊಂದು ಹತ್ತು ನಿಮಿಷ ಹೋದರೆ ಇಲ್ಲೊಂದು ವೈರ್ಲೆಸ್ ಸ್ಟೇಷನ್ ಇದೆ, ಅದು ಅದರ ನಂತರ ಹೀಗೆ ಪೀಕಿಗೆ ಹೋಗಬೇಕು. ನಾವು ಬದಿಯಲ್ಲಿ ಬರ್ತಾ ಇದ್ದೇವೆ ನೋಡಿ, ಈ ಥರ ಕಡಿದಾದಂಥ ಭಾಗ. ರಸ್ತೆಯಲ್ಲಿ ಹೋಗುವವರಿಗೆ ರಸ್ತೆ ಆಯ್ಕೆ ಕೂಡ ಇದೆ. ನಾವು ಸ್ವಲ್ಪ ಥ್ರಿಲ್ ಇರಲಿ ಅಂತೇಳಿ ಹೀಗೆ ಕಡಿದಾದಂತಹ ಚಾರಣ ಪಥವನ್ನೇ ಹಿಂಬರಿಸ್ಕೊಂಡು ಬರ್ತಾ ಇದ್ದೇವೆ. ಗಿರೀಶ್ ಅವರೇ, ಪೀಕಿಗೆ ಹೋಗ್ಲಿಕ್ಕೆ ಎಷ್ಟು ಹೊತ್ತು ಬೇಕು ಇನ್ನು?
ಇನ್ನೊಂದು ಟ್ವೆಂಟಿ ಮಿನಿಟ್ಸ್.
ಟ್ವೆಂಟಿ ಮಿನಿಟ್ಸಲ್ಲಿ ಪೀಕ್. ನೋಡಿ ಎಷ್ಟು ಕಡಿದಾಗಿದೆ ಅಂತೇಳಿ ಇಲ್ಲೇ ಗೊತ್ತಾಗುತ್ತೆ. ಈ ಕಡಿದಾದ ಕಣಿವೆಯಿಂದಲೇ ಕುರಿಂಗಲ್ಲು ಇದರ ತುದಿ, ಹಾಂ ಕುರಿಂಗಲ್ಲು ಅಥವಾ ಕುರಿಂಜಾಲು, ಕುರಿಗಳನ್ನು ಮೇಯಿಸ್ತಾ ಇದ್ರಂತೆ ಇಲ್ಲಿ, ಹಾಗೆ ಕೂಡ ಹೆಸರು ಬಂದಿರ್ಬೋದು ಅಂತ ಹೇಳ್ತಾರೆ.
ಕುರಿಂಜ ಕುರಿಗಳ ಜಾಲ,
ಕುರಿಗಳ ಜಾಲ ಆಗಿದ್ದರಿಂದ ಕುರಿಂಜಾಲು. ಅದೇ ರೀತಿ ಕುರುಂಜಿ ಫ್ಲವರ್ಸ್ ಹನ್ನೆರಡು ವರ್ಷಕ್ಕೊಂದು ಸಲ ಅರಳ್ತದೆ ಇಲ್ಲಿ, ಅದರಿಂದಾಗಿ ಕೂಡ ಬಂದಿರ್ಬೋದು.
ಕುರಿಂಜಿ ಫ್ಲವರ್ಸ್ ಹನ್ನೆರಡು.
ಸರಿಯಾದ ಮಾಹಿತಿ ಅಂತ ಇಲ್ಲ, ಇದೆರಡು ಸಾಧ್ಯತೆ ಕೂಡ ಇದೆ. ದೂರದಿಂದ ಬಹಳ ಸಣ್ಣ ಶಿಖರದಾಗಿ ಕಾಣ್ತಾ ಇತ್ತು, ಈಗ ನೋಡಿ ಎಷ್ಟು ಬೃಹದಾಕಾರವಾಗಿದೆ. ಒಂದೇ ಕಲ್ಲಲ್ಲ ಇದು, ಹಲವಾರು ಕಲ್ಲುಗಳಿಂದ ಒಟ್ಟಾಗಿ ರಚನೆಯಾದಂತಹ ಒಂದು ಶಿಲಾಮಯ ಶಿಖರ. ಹಿಂದಿನ ವೈರ್ಲೆಸ್ ನಿಯಂತ್ರಣ ಕೊಠಡಿ ಇದ್ದಂತಹ ಕಟ್ಟಡ ಇದು. ಈ ಥರ ಇದೆ ಒಳಗೆ ಇಡೀ ಈ ಥರ ಸೌಂದರ್ಯ ಪ್ರಜ್ಞೆ ಇಲ್ಲದವರಿಂದಾಗಿ ಈ ಥರ ಆಗಿದೆ ನೋಡಿ. ಏನೇನು ಹೆಸರುಗಳು, ಏನು ಬರೀತಾರೋ, ಆ ಹಾ ಹಾ ಹಾ.
ಪ್ರೇಮ ಸಂದೇಶಗಳು, ಭಗ್ನ ಪ್ರೇಮಿಗಳ ಸಂದೇಶಗಳು ಏನೆಲ್ಲ ಇದೆ. ಕೊನೆಯ ಭಾಗ ಮಾತ್ರ ಸ್ವಲ್ಪ ಕಷ್ಟ, ಅಂದರೆ ಈ ಥರ ಬಂಡೆಗಳಿದೆ, ಅದರ ಮಧ್ಯೆ ಸ್ವಲ್ಪ ಎಚ್ಚರಿಕೆಯಿಂದ ಹೆಜ್ಜೆ ಹಾಕಬೇಕು. ಸ್ವಲ್ಪ ಸುಸ್ತಾಗ್ತದೆ ಇಲ್ಲಿ. ಒಂಬತ್ತು ಗಂಟೆಗೆ ಶುರು ಮಾಡಿ ಈಗ ಹನ್ನೊಂದುವರೆಗೆ ನಾವು ತಲುಪಿದ್ದೇವೆ. ನಮ್ಮ ಗೈಡ್ ಹೇಳಿದರು ಏಳು ಕಿಲೋಮೀಟ್ರ್ ಅಂತ. ಏಳು ಕಿಲೋಮೀಟ್ರ್ ನಾವು ರಸ್ತೆಯಲ್ಲೇ ಬರೋದಾದರೆ ಏಳು ಕಿಲೋಮೀಟ್ರ್, ನಾವು ಶಾರ್ಟ್ ಕಟ್ಗಳಲ್ಲಿ ಬಂದ ಕಾರಣ ಕೇವಲ ಆರು ಕಿಲೋಮೀಟ್ರ್ ಅಷ್ಟೇ ನಮಗೆ ಬಂದಿದ್ದು. ಆರು ಆರೂವರೆ ಕಿಲೋಮೀಟ್ರ್ ಆಗಿದೆ ಅಂತ ಮಿತ್ರರು ಹೇಳ್ತಾ ಇದ್ದಾರೆ. ಇವತ್ತು ಅದೃಷ್ಟವಶಾತ್ ಬಿಸಿಲಿನ ಝಳ ಇಲ್ಲ, ಮೋಡ ಇದೆ ಮೋಡ ಇದೆ. ಇಲ್ಲಿನ ವ್ಯೂ ಮಾತ್ರ ಅತ್ಯದ್ಭುತ. ಪೀಕಲ್ಲಿ ಈಗಾಗಲೇ ಒಂದಷ್ಟು ಚಾರಣ ತಂಡಗಳು ಬಂದಿದ್ದಾರೆ. ಇವತ್ತು ಶನಿವಾರ ಆದ ಕಾರಣ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ. ಈ ಭಾಗದಲ್ಲಿ ನೋಡಿ, ಇದು ಪೂರ್ತಿ ವ್ಯೂ ನೋಡಿ, ಇದು ಕಂಪ್ಲೀಟ್ ಎವರ್ ಗ್ರೀನ್ ಫಾರೆಸ್ಟ್ ಅಂತ ಹೇಳ್ತಾರೆ. ಬಹಳ ಸುಂದರ ದೃಶ್ಯ ಇದು. ಎದುರು ಎದುರು ಭಾಗದಲ್ಲಿ ಕಾಣ್ತಾ ಇರುವಂಥ ಗುಡ್ಡ ಅದು ಗಂಗಡಿ ಕಲ್ಲು ಅಂತ. ಸೊ ಟೋಟಲಿ ಇದು ಅಂತ ಸುಸ್ತಾಗುವಂಥ ಚಾರಣ ಅಲ್ಲ,
ನಾನು ಇದು ಎರಡನೇ ಬಾರಿ ಈ ಟ್ರೆಕ್ಕಿಂಗಿಗೆ ಬರೋದು. ಇದು ಸರಳವಾದಂತಹ ಟ್ರೆಕ್ಕಿಂಗ್, ಮನ ಭಾಳ ಪರಿಸರ ಮಾಲಿನ್ಯ ಇಲ್ಲದಂತಹ ಏರಿಯಾ ಇದು. ಕೊನೆಯ ಒಂದು ಕಿಲೋಮೀಟ್ರ್ ಮಾತ್ರ ಸ್ವಲ್ಪ ಅಂತ ಕಷ್ಟ ಅಂತ ಅನಿಸ್ತದೆ, ಅದು ಮೊದಲ ಬಾರಿಗೆ ಬರುವವರಿಗೆ ಮಾತ್ರ.
ಕಷ್ಟ ಅಂತ
ಆದ ಕಾರಣ ಬರುವುದಕ್ಕೆ ಮೊದಲು ಸ್ವಲ್ಪ ಜಾಗ್ರತೆಯಾಗಿ ಬಂದರೆ ಒಳ್ಳೆಯದು. ಮೇಲೆ ತನಕ ತಂಬಿ ವಿಹಂಗಮವಾದ ನೋಟವನ್ನು ಇಲ್ಲಿ ನೋಡಿ ಸಂತೋಷಪಟ್ಟು ಹೋಗ್ಬೋದು.
ಮಿತ್ರ ಹರಿಪ್ರಸಾದ್ ಅವರು ಹೇಳ್ತಾ ಇದ್ದಾರೆ, ಬಹಳ ಆಳವಾಗಿರುವಂತಹ ಇದನ್ನು ನಾವು ಕೂಡ ಗಮನಿಸಿರಲಿಲ್ಲ. ಇದು ನೋಡಿ, ಇದೀಗ ಇದೀಗ ಕುರಿಂಜಾಲಿನ ಶಿಖರ ಶಿಖರ ಇದು. ಈ ಕಡೆ ನೋಡಿ ಬಹಳ ಆಳ ಇದೆ ಇದು. ಏನಿದ್ರೂ ಕೂಡ ಏಳ್ನೂರೈವತ್ತರಿಂದ ಒಂದು ಸಾವಿರ ಮೀಟರ್ ಆಗ್ಬೋದು, ಅಷ್ಟು ಆಳ ಇದೆ. ಇಲ್ಲಿ ಬಿದ್ದರೆ ಮಾತ್ರ ಗುರುತು ಸಿಗಲಿಕ್ಕಿಲ್ಲ. ನಾವು ಬಂದ ದಾರಿ ಬೇರೆ, ಈಗ ಹೋಗ್ತಾ ಇರುವಂಥ ದಾರಿ ಬೇರೆ. ಬಂದ ದಾರಿ ಸ್ವಲ್ಪ ಚೆನ್ನಾಗಿತ್ತು. ಆಮೇಲೆ ಬೋಳು ಗುಡ್ಡದ ಮೇಲಿಂದಾಗಿ ಬಂದ್ವಿ. ಆದರೆ ಈಗ ನಾವು ಇಳಿಯುವ ದಾರಿ ಬೇರೆ. ಇದು ಸ್ವಲ್ಪ ಕಾಡಿನ ಮಧ್ಯೆ ಸಪುರವಾದಂಥ ದಾರಿ, ಅಷ್ಟು ಅಗಲ ಇಲ್ಲ, ಬಂದಷ್ಟು ದಾರಿ ಅಗಲ ಇಲ್ಲ. ಒಂದು ಹಿಂದೆ ಊರಿನ ದನಗಳು ಮೇಯಲಿಕ್ಕೆ ಹೋಗ್ತಾ ಇದ್ದಂಥ ದಾರಿ ಇದು. ನೋಡಿ ಯಾವ ಥರ ಇದೆ ಅಂತೇಳಿ.
ಇದು ಕ್ಲಾಸ್ ಯಾವುದು ಸರ್ ಇದು ಕಂಪನಿ?
ಒಂದು ನಿಮಿಷ. ಇದು ನೋಡಿ ದಾರಿ ಈ ಥರ ಇದೆ, ದನಗಳಿಗೆ ಹೋಗ್ಲಿಕ್ಕಾಗಿಯೇ ಮಾಡಿದ ರೀತಿ ಇದೆ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರುವ ಕುರಿಂಜಾಲು ಚಾರಣ ಸುಲಭ, ಯಾಕೆಂದರೆ ಹಸಿರು ಹಾದಿಯುದ್ದಕ್ಕೂ ನಿಮಗೆ ಎತ್ತರದ ಮರಗಳ ನೆರಳು ಸಿಗುತ್ತದೆ. ಕೊನೆಯ ಒಂದು ಕಿಲೋಮೀಟರ್ ಮಾತ್ರವೇ ತೆರೆದ ಹುಲ್ಲುಗಾವಲಿನಲ್ಲಿ ಪಯಣ. ಸಮುದ್ರ ಮಟ್ಟದಿಂದ ಸಾವಿರದ ನೂರ ಐವತ್ತೊಂಬತ್ತು ಮೀಟರ್ ಎತ್ತರದಲ್ಲಿರುವ ಕುರಿಂಗಲ್ಲು ಅಥವಾ ಕುರಿಂಜಾಲು ಚಾರಣ ಅನೇಕ ಪ್ರಕೃತಿ ಪ್ರಿಯರಿಗೆ ಸದಾ ಸ್ಮರಣೀಯ.